Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಮೀನ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೀನ ರಾಶಿಯ ಯುಗಾದಿ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ?
ಮೀನ ರಾಶಿಯ ವಿಶ್ವಾವಸು ನಾಮ ಸಂವತ್ಸರ ಏನ್ ಹೇಳುತ್ತೆ ಅಂದ್ರೆ ಅಖಂಡ ಐಶ್ವರ್ಯ ಅಂತ ಹೇಳುತ್ತೆ, ಪ್ರಾಪ್ತಿ. ನಾವು ಯೋಚನೆ ಮಾಡಿರಲಾರದಷ್ಟು ಸಂಪತ್ತು ಹರಿದು ಬರುತ್ತಂತೆ ಮೀನರಾಶಿಯವರಿಗೆ ಈ ವರ್ಷ. ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ತಾರೆ, ವಿದೇಶಕ್ಕೆ ಹೋಗುವಂತಹ ಯೋಗ ಇದೆ. ಒಂದು 10 ಜನರ ಗುಂಪಿದ್ರೆ ಅಲ್ಲಿ ಮೀನರಾಶಿಯವರು ಇದ್ದಾರೆ ಅಂತಂದ್ರೆ ಎಲ್ಲರ ಕಣ್ಣು ಮೀನರಾಶಿಯವರ ಮೇಲೆ ಹೋಗುತ್ತೆ. ಯಾಕೆಂದ್ರೆ ಈ ವರ್ಷ ಏಪ್ರಿಲ್ ತದನಂತರ ಲ್ಯಾವಿಶ್ ಲೈಫ್ ಅವ್ರದ್ದು ಜಾಗೃತವಾಗುತ್ತೆ. ಅದರ ಹಿಂದೆ ಇನ್ನೊಂದು ಅಪಾಯ ಏನು ಅಂತಂದ್ರೆ ಶತ್ರು ಕಾಟನು ಶುರುವಾಗುತ್ತೆ. ಆಫೀಸಲ್ಲಿ ನಿಮ್ಮ ಕೊಲೀಗ್ಗಳು ತುಂಬಾ ವರ್ಷಗಳಿಂದ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂತೆ ಶತ್ರುತ್ವ. ಆ ಶತ್ರುತ್ವಕ್ಕೂ ನಾನು ಈ ಸಂಚಿಕೆಯ ಕೊನೆಗೆ ರೆಮಿಡಿಯನ್ನ ಕೊಡ್ತೀನಿ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರೇ, jeeth media networks ನಲ್ಲಿ ನಾವು ಇಷ್ಟು ದಿನ ಪ್ರಸಾರ ಮಾಡಿದಂತಹ ಪಾಡ್ಕಾಸ್ಟ್ ಅಂದ್ರೆ ಯುಗಾದಿಯ ವರ್ಷ ಭವಿಷ್ಯ 2025ರ ಪ್ರತಿ 12 ರಾಶಿಗಳು ಅಂದ್ರೆ ಮೇಷದಿಂದ ಹಿಡಿದು ಕುಂಭದವರೆಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದೀರಾ. ಅದ್ರ ಬಗ್ಗೆ ನಿಮಗೆ ಏನಾದ್ರೂ ಪ್ರಶ್ನೆಗಳು ಇತ್ತು ಅಂತಂದ್ರೂ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಸಾಕಷ್ಟು ಕಮೆಂಟ್ಸ್ ಗಳನ್ನ ಮಾಡಿ ನಮಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ. ಇದೀಗ ಇವತ್ತಿನ ನಮ್ಮ ಪಾಡ್ಕಾಸ್ಟ್ ನಲ್ಲಿ ಕೊನೆಯ ರಾಶಿ ಮೀನ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೀನ ರಾಶಿಯ ಯುಗಾದಿ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ, ಏನೇನ್ ಮಾಡ್ಬೇಕು ಮೀನ ರಾಶಿಯವರು, ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಆಗುತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಗುರುಜಿ ಅವರು ಕೂಡ ಸಜ್ಜಾಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡು ಪಾಡ್ಕಾಸ್ಟ್ ಅನ್ನ ಆರಂಭಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಕೊನೆಯ ರಾಶಿ ಮೀನ ರಾಶಿ. ನೀವೇ ನೋಡಿದ್ರೆ ನಾವು ಇಷ್ಟು ದಿನ ಮಾಡ್ಕೊಂಡು ಬಂದಂತ ಪಾಡ್ಕಾಸ್ಟ್ಗೆ ವೀಕ್ಷಕರು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಹೌದು,
ಆ ರೆಸ್ಪಾನ್ಸ್ ಬಗ್ಗೆ ಏನ್ ಅನ್ಸುತ್ತು ಗುರುಗಳೇ ನಿಮ್ಗೆ?
ರೆಸ್ಪಾನ್ಸ್ ಬಗ್ಗೆ ನನಗಂತೂ ಮನಸ್ಸು ತುಂಬಿ ಬರ್ತಾ ಇದೆ. ಎಷ್ಟು ವೀಕ್ಷಕರಿಗೆ ಧನ್ಯವಾದ ಹೇಳಿದ್ರು ಕೂಡ ಕಡಿಮೆನೆ ಅಂತ ಹೇಳ್ಬೋದು. ನಮ್ಮ ಎಲ್ಲಾ ತಂಡದ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ತುಂಬಾ ಹಗಲು ರಾತ್ರಿ ಶ್ರಮ ಪಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ thanks ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೆ ಈ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಕೊನೆಯ ರಾಶಿ ಮೀನ ರಾಶಿಯ ಬಗ್ಗೆ ಬೆಳಕನ್ನ ಚೆಲ್ಲುವಂತಹ ಪ್ರಯತ್ನ ಮಾಡೋದಕ್ಕೂ ಕೂಡ ಸಂತೋಷ ಆಗ್ತಾ ಇದೆ.
ಸರಿ ಗುರುಗಳೇ, ಇನ್ನು ಮೀನ ರಾಶಿ ಕೊನೆಯ ರಾಶಿ ಯಾವ ರೀತಿ ಆಗಿದೆ varsha bhavishya, ugadi varsha bhavishya ಮೀನ ರಾಶಿಯವರಿಗೆ ಅಂತ ತಿಳಿಸ್ಕೊಡಿ ಗುರುಗಳೇ.
ವಿಶೇಷವಾಗಿ ಮೀನ ರಾಶಿಯ ವಿಶ್ವಾವಸು ನಾಮ ಸಂವತ್ಸರ ಏನ್ ಹೇಳುತ್ತೆ ಅಂದ್ರೆ ಅಖಂಡ ಐಶ್ವರ್ಯ ಅಂತ ಹೇಳುತ್ತೆ, ಪ್ರಾಪ್ತಿ. ನೋಡಿ, ಅದರಲ್ಲಿ ಆ ಒಂದು ವರ್ಡ್ ಅಲ್ಲೇನೆ ಹೇಗೆ ವೈಬ್ರೇಷನ್ ಇದೆ ಅಂದ್ರೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಅಂದ್ರೆ ನಾವು ಯೋಚನೆ ಮಾಡಿರಲಾರದಷ್ಟು ಸಂಪತ್ತು ಹರಿದು ಬರುತ್ತಂತೆ ಮೀನರಾಶಿಯವರಿಗೆ ಈ ವರ್ಷ. ಅವರ ಎಕ್ಸ್ಪೆಕ್ಟೇಷನ್, ಉದಾಹರಣೆಗೆ ನನಗೆ ಈ ವರ್ಷ ವರ್ಷ ಕಳೆಯೋಷ್ಟರಲ್ಲಿ ಒಂದು 10 ಲಕ್ಷ ಆದಾಯ ಬಂದ್ರೆ ಸಾಕು ಅಂತ ಅವರ ಯೋಚನೆ ಇರುತ್ತೆ. ಬಟ್ ಬರುವಂಥದ್ದು ಒಂದು 50 ಲಕ್ಷ ಬರುತ್ತೆ. 10 ಲಕ್ಷ ಎಲ್ಲಿ, 50 ಲಕ್ಷ ಎಲ್ಲಿ, ಒಂದು 5 ಪಟ್ಟು ಜಾಸ್ತಿ ಆಯ್ತು. ಹಾಗಾಗಿ ಯಾಕೆಂದ್ರೆ ಅವರೂ ಪಾಪ ಶನಿಯ ಸಾಡೆ ಸಾತಿಯ ಪ್ರಭಾವದಲ್ಲಿ ಬೆಂದು ಬಸವಳೆದು ತುಂಬಾ ಅಂದ್ರೆ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅದಿನ್ನೇನು ಕೊನೆಗಾಲಕ್ಕೆ ಬರ್ತಾ ಇದೆ ಅಂತ ಹೇಳ್ಬೋದು ಮೀನರಾಶಿಯವರಿಗೆ. ಆದ್ರೂ ಕೂಡ ಶನಿಯ ಪ್ರಕೋಪ ಇನ್ನೂ ಅವ್ರ ಮೇಲೆ ಕಡಿಮೆ ಆಗಿಲ್ಲ. ಆದರೂ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೀನರಾಶಿಯವರಿಗೆ ಮಾತ್ರ ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗಬೇಕು, ಮನೆಯಲ್ಲಿ ಮಂಗಳ ಕಾರ್ಯ ನಡಿಬೇಕು, ಅದ್ಭುತವಾದಂಥ ಫಲಗಳಿದೆ ನಮ್ಮ ಮೀನರಾಶಿಯವರು.
ಸರಿ ಗುರುಗಳೇ, ಏನೇನ್ ಫಲಗಳಿದೆ ಅದನ್ನ ತಿಳಿಸೋದಾದ್ರೆ ಗುರುಗಳೇ?
ಖಂಡಿತ ಮೀನರಾಶಿಯವರಿಗೆ ನೋಡ್ಲಿಕ್ಕಾಗಿ ಮೊದಲಿಗೆ ನಾವು ಆರೋಗ್ಯವನ್ನ ನೋಡೋಣ. ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ಶುಕ್ರ ಅವರ ವಿಶೇಷವಾದಂತಹ ದೃಷ್ಟಿಯನ್ನ ಬೀರೋದ್ರಿಂದ ಮೀನರಾಶಿಯವರಿಗೆ ಲ್ಯಾವಿಶ್ ಲೈಫ್ ಜಾಸ್ತಿ ಆಗುತ್ತೆ. ಅಂದ್ರೆ ಒಳ್ಳೊಳ್ಳೆಯ ಬಟ್ಟೆಯನ್ನ ಪರ್ಚೇಸ್ ಮಾಡುವಂಥದ್ದು, ಧರಿಸುವಂಥದ್ದು. ಒಂದು 10 ಜನರ ಗುಂಪಿದ್ರೆ ಅಲ್ಲಿ ಮೀನರಾಶಿಯವರು ಇದ್ದಾರೆ ಅಂತಂದ್ರೆ ಎಲ್ಲರ ಕಣ್ಣು ಮೀನರಾಶಿಯವರ ಮೇಲೆ ಹೋಗುತ್ತೆ. ಯಾಕೆಂದ್ರೆ ಈ ವರ್ಷ ಏಪ್ರಿಲ್ ತದನಂತರ ಲ್ಯಾವಿಶ್ ಲೈಫ್ ಅವ್ರದ್ದು ಜಾಗೃತವಾಗುತ್ತೆ. ಒಳ್ಳೊಳ್ಳೆ ಬಟ್ಟೆ ತಗೋತಾರೆ, ಒಳ್ಳೆ ಪರ್ಫ್ಯೂಮ್ಗಳನ್ನ ತೆಗೆದುಕೊಂಡು ಅವರು ಯೂಸ್ ಮಾಡೋಕ್ಕೆ ಶುರು ಮಾಡುವಂಥದ್ದು, ಒಳ್ಳೆಯ ಊಟವನ್ನ ಮಾಡುವಂಥದ್ದು, ಒಳ್ಳೆಯ ಕಾರ್ನಲ್ಲಿ ಓಡಾಡುವಂಥದ್ದು, ಹೀಗೆ ಸಾಮಾಜಿಕವಾಗಿ ಅವರ ಪ್ರತಿಷ್ಠೆ ಹೆಚ್ಚಾಗುತ್ತೆ, ಕಣ್ಣು ಅವರ ಮೇಲೆ ಕುಕ್ಕುತ್ತೆ ಆ ರೀತಿಯಾಗಿ. ಅದರ ಹಿಂದೆ ಇನ್ನೊಂದು ಅಪಾಯ ಏನು ಅಂತಂದ್ರೆ ಶತ್ರು ಕಾಟನು ಶುರುವಾಗುತ್ತೆ. ಇದೇನಪ್ಪ ಇವರು ಹೋದ ವರ್ಷ ಇಷ್ಟು ಡಲ್ ಆಗಿದ್ರಲ್ಲ, ಇಷ್ಟು ಒಳ್ಳೆ ಬಟ್ಟೆ ಹಾಕಕ್ ಶುರು ಮಾಡಿದ್ದಾರೆ, ಒಳ್ಳೆ ಗಮ್ ಅನ್ನೋ ಪರ್ಫ್ಯೂಮ್ ಯೂಸ್ ಮಾಡ್ತಾರೆ, ಒಳ್ಳೆ ಊಟ ಮಾಡ್ತಾ ಇದ್ದಾರೆ, ಒಳ್ಳೆ ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಸೈಟ್ ತಗೊಂಡ್ಬಿಟ್ರು, ಮನೆ ಕಟ್ಟಿದ್ರು, ಎಲ್ಲಿಂದ ದುಡ್ಡು ಬಂತು, ಓ ಏನೋ ಇರ್ಬೋದು ಅಂತ ಹೇಳಿ ಅವ್ರ ಮೇಲೆ ಶತ್ರುತ್ವ ಆರಂಭ ಆಗುವಂಥದ್ದು. ಆ ಶತ್ರುತ್ವಕ್ಕೂ ನಾನು ಈ ಸಂಚಿಕೆಯ ಕೊನೆಗೆ ರೆಮಿಡಿಯನ್ನ ಕೊಡ್ತೀನಿ, ಖಂಡಿತವಾಗಿಯೂ ನನಗೆ ನೆನಪಿಸಿ. ಅದ್ಭುತವಾದಂಥ ಯಶಸ್ಸು, ಒಂದು ಚಾರ್ಮ್ ಲೈಮ್ ಲೈಟ್ಗೆ ಅವ್ರು ಬಂದ್ಬಿಡ್ತಾರೆ ಮೀನರಾಶಿಯವರು. ಸೊ ಆರ್ಥಿಕ ಲೈಮ್ ಲೈಟಿಗೆ ಬರಬೇಕು ಅಂದ್ರೆ ಆರ್ಥಿಕವಾಗಿ ಅವ್ರಿಗೆ ಒಳ್ಳೆಯ ಹಣ ಬರಲೇಬೇಕು. ಆ ಹಣ ಬರಬೇಕು ಅಂತಂದ್ರೆ ಅವರು ವಿಶೇಷವಾಗಿ ಒಂದು ರೆಮಿಡಿಯನ್ನ ಮಾಡ್ಕೋಬೇಕಾಗತ್ತೆ. ಅದೇನಪ್ಪಾ ಅಂತಂದ್ರೆ ಕೃಷ್ಣನ ಆರಾಧನೆ. ಕೃಷ್ಣನ ಆರಾಧನೆಯನ್ನ ಅವರು ವರ್ಷ ಪೂರ್ತಿ ಮಾಡಬೇಕು.
ಮನೆಯ ಹತ್ರ ಯಾವ್ದಾದ್ರೂ ಕೃಷ್ಣನ ದೇವಾಲಯ ಇತ್ತು ಅಂತಂದ್ರೆ ಪ್ರತಿ ಗುರುವಾರ ಹೋಗ್ಬಿಟ್ಟು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ಆರಾಮಾಗಿ 108 ಸಲ ಧ್ಯಾನಮಗ್ನರಾಗಿ ಧ್ಯಾನ ಮಾಡೋದ್ರಿಂದ ಶ್ರೀಕೃಷ್ಣನ ಆಶೀರ್ವಾದ ಅವರಿಗೆ ಹೆಚ್ಚಿರತ್ತೆ. ಆರ್ಥಿಕ ಅಡೆತಡೆಗಳೇನಾದ್ರೂ ಇತ್ತ ಅದನ್ನೆಲ್ಲ ರಿಮೂವ್ ಮಾಡಿಕೊಡುತ್ತೆ. ಇನ್ನ ವ್ಯಾಪಾರ, ವ್ಯವಹಾರ, ನೌಕರಿಯನ್ನ ನೋಡ್ಲಿಕ್ಕಾಗಿ ಬೊಂಬಾಟಾಗಿದೆ. ಎಷ್ಟು ಆರ್ಡರ್ಸ್ಗಳು ಸಿಗುತ್ತೆ ಅಂದ್ರೆ ಮೀನರಾಶಿಯವರಿಗೆ ಆ ಆರ್ಡರ್ ಪ್ರೊಸೆಸ್ ಮಾಡೋಕ್ಕಾಗಲ್ಲ, ಊಟ ತಿಂಡಿಗೆ ಸಮಯ ಇರಲ್ಲ, ಆ ರೀತಿಯಾಗಿ ಆರ್ಡರ್ಗಳು ಸಿಗುತ್ತೆ. ನೌಕರಿಯಲ್ಲಿ ಪ್ರಮೋಷನ್ ಆಗುತ್ತೆ. ವಿಶೇಷವಾಗಿ ಸರ್ಟಿಫಿಕೇಟ್, ಅಪ್ರಿಷಿಯೇಷನ್ ಸರ್ಟಿಫಿಕೇಟ್ ಸಿಗುತ್ತೆ. ಕರೆದು ಸನ್ಮಾನ ಮಾಡ್ತಾರೆ ಆಫೀಸಲ್ಲಿ, ಒಳ್ಳೆಯ ಗುಡ್ ವರ್ಕರ್ ಅಂತ ಹೇಳಿ. ಅಂತಹ ಅದ್ಭುತ ದಿನಮಾನಗಳು ಕಾದಿದೆ. ಶಿಕ್ಷಣದಲ್ಲೂ ಕೂಡ ದೊಡ್ಡ ಮಟ್ಟದ ಯಶಸ್ಸನ್ನ ವಿದ್ಯಾರ್ಥಿಗಳು ಸಾಧಿಸ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ತಾರೆ. ವಿದೇಶಕ್ಕೆ ಹೋಗುವಂತಹ ಯೋಗ ಇದೆ. ಆತ್ಮಸ್ಥೈರ್ಯ, ಆತ್ಮಬಲ ಮೀನರಾಶಿಯ ವಿದ್ಯಾರ್ಥಿಗಳಿಗೆ ಎಷ್ಟು ಹೆಚ್ಚುತ್ತೆ ಅಂತಂದ್ರೆ ಅದನ್ನ ನೋಡಿ ಖುಷಿ ಪಡಬೇಕು ಹೆತ್ತವರು. ಅದ್ಭುತವಾದಂತಹ ಯಶಸ್ಸಿದೆ. ಇನ್ನು ಹೆಚ್ಚೇನು ಹೇಳಲಿಕ್ಕೆ ನನ್ನಲ್ಲಿ ಇಲ್ಲ. ಮೀನರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ದಿನ. ದಂಪತಿಗಳಿಗೆ ಹೊಂದಾಣಿಕೆ, ವಿದೇಶ ಪ್ರವಾಸಕ್ಕೆ ದಂಪತಿಗಳು ಹೋಗಿ ಬರುವಂಥದ್ದು, ಅಥವಾ ಭಾರತದಲ್ಲಿ ಪ್ರವಾಸ ಮಾಡ್ತಾರೆ ಅಂತಂದ್ರೆ ತೀರ್ಥಕ್ಷೇತ್ರಗಳು, ರೀಕ್ರಿಯೇಷನ್, ಮನರಂಜನಾ ಕ್ಷೇತ್ರಗಳು, ಊಟಿ, ಕುಲು ಮನಾಲಿ, ಹೀಗೆ ಈ ರೀತಿಯ ಒಂದು ಆರಾಮಾಗಿ ವಾರಪೂರ್ತಿ ಹೋಗಿ ಎಂಜಾಯ್ ಮಾಡಿ ಬರುವಂತಹ ದಿವಸಗಳು ಇದೆ. ಇನ್ನು ವಿಶೇಷವಾಗಿ ಮೀನರಾಶಿಯವರಿಗೆ ನೆರೆಹೊರೆಯವರಿಂದ ಜಗಳ ಅಂತ ತೋರಿಸ್ತಾ ಇದೆ. ಅದನ್ನು ಒಂದು ಸ್ವಲ್ಪ ನೋಡ್ಕೋಬೇಕು. ಆಫೀಸಲ್ಲಿ ನಿಮ್ಮ ಕೊಲೀಗ್ಗಳು ತುಂಬಾ ವರ್ಷಗಳಿಂದ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂತೆ ಶತ್ರುತ್ವ ಅದನ್ನು ತೋರಿಸ್ತಾ ಇದೆ. ಅದರ ಬಗ್ಗೆ ಜಾಗೃತಿಯನ್ನು ವಹಿಸಬೇಕಾಗುತ್ತೆ.
ಸರಿ ಗುರುಗಳೇ, ಮೀನ ರಾಶಿಯವರಿಗೆ ಎಲ್ಲವೂ ಕೂಡ ಉತ್ತಮವಾಗಿದೆ ಅಂತ ಹೇಳಿದ್ರೆ ಒಂದು ಸೂಪರ್ ರೆಮಿಡಿಯನ್ನ ಕೂಡ ಹೇಳ್ತೀನಿ ಅಂತ ಹೇಳಿದ್ರೆ ಅದನ್ನ ತಿಳಿಸ್ಕೊಡಿ ಗುರುಗಳೇ.
ಹೌದು ಹೌದು, ವಿಶೇಷವಾಗಿ ಅದು ಶತ್ರು ಕಾಟಕ್ಕೇನೆ ಅಂತಾನೆ ಹೇಳ್ಬೋದು. ಶತ್ರು ಕಾಟ ಅಂತ ಬಂದಾಗ ನಮಗೆ ಆಂಜನೇಯನಿಗೆ ಏನ್ ಮಾಡ್ಬೇಕು ಅಂತಂದ್ರೆ, ಇವರು ಮೀನರಾಶಿಯವರು ತಿಂಗಳಿಗೆ ಒಂದು ಸಾರಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 2 ತೆಂಗಿನಕಾಯಿ, ಜೋಡು ತೆಂಗಿನಕಾಯಿಯನ್ನ ಸ್ವಾಮಿ ಪಾದಕ್ಕೆ ಅರ್ಪಣೆ ಮಾಡಿಬಿಟ್ಟು ಅಲ್ಲಿ ಅರ್ಚಕರ ಮೇಲೆ ಅದನ್ನ ಒಡಿತಾರೆ. ಆ ದೇವಸ್ಥಾನಕ್ಕೆ ಬಳಸ್ತಾರೋ ಅಥವಾ ಅವರು ಮನೆಗೆ ಬಳಸ್ತಾರೋ ಅದು ಅವರ ವಿಷಯಕ್ಕೆ ಬಿಟ್ಟಂತದ್ದು. ಜೋಡು ತೆಂಗಿನಕಾಯಿಯನ್ನ ಸ್ವಾಮಿ ಪಾದಕ್ಕೆ ಒಡೆಸ್ಬಿಟ್ಟು ಅಲ್ಲೇ ಕೊಟ್ಟು ಬರ್ಬೇಕು, ಮನೆಗೆ ತರಬಾರ್ದು. ಯಾಕೆ ಅಂದ್ರೆ ಶತ್ರು ಕಾಟ ಪೀಡೆ ಸಮರ್ಪಣೆ ಅಲ್ಲಿ ನಾವು ಆಂಜನೇಯನ ಪಾದಕ್ಕೆ ಸಮರ್ಪಣೆ ಮಾಡಿ ಬಂದ್ಬಿಡ್ಬೇಕು. ಮತ್ತೆ ಅದನ್ನ ನಾವು ಮನೆಗೆ ಶತ್ರು ಕಾಟ ಅದು ವಾಪಸ್ ತರಬಾರ್ದು ಬೆನ್ನ ಹಿಂದೆ. ಸ್ವಾಮಿ, ನಿನ್ನ ಪಾದಕ್ಕೆ ನನ್ನ ಒಂದು ಶತ್ರು ಕಾಟ, ಒಂದು ಪೀಡೆ ಎಲ್ಲ ಸಮರ್ಪಣೆ ಮಾಡಿದ್ದೀನಿ, ನಿನ್ನ ಎಡಗಾಲಿನಿಂದ ಅದನ್ನ ತುಳಿದು ಬಿಟ್ಟು ಸಂಹಾರ ಮಾಡು ಹೊರತಾಗಿ ನನ್ನನ್ನ ಈ ಶತ್ರು ಕಾಟದಿಂದ ಮುಕ್ತಿ ಮಾಡು ಅಂತ ಕೇಳ್ಬಿಟ್ಟು ಬರ್ಬೇಕು. ಆಮೇಲೆ ತಿಂಗಳಿಗೆ ಒಂದು ಸಾರಿ ಆ ಕೆಂಪು ಸಿಂಧೂರ ಚಂದನ ಸಿಗುತ್ತೆ. ಆ ಸಿಂಧೂರದ ಪುಡಿಯನ್ನ ಆಂಜನೇಯನ ಎಡಗಾಲಿಗೆ ಸಮರ್ಪಣೆ ಮಾಡಿಸ್ಬಿಟ್ಟು ಅದರಿಂದ ಸ್ವಲ್ಪ ಅರ್ಧ ವಾಪಸ್ ತಂದು ಹಣೆಗೆ ಇಟ್ಕೊಂಡು ವರ್ಷ ಪೂರ್ತಿ ಇದನ್ನ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಮೀನರಾಶಿಯವರು ಹಿಂದೆ ನೋಡಿ ತಿರುಗಿ ನೋಡುವಂಥ ಅವಶ್ಯಕತೆಯೇ ಇಲ್ಲ. ಆದ್ರೆ ತಪ್ಪಿಸಬಾರ್ದು, ತಿಂಗಳಕ್ಕೆ ಒಂದು ಸಲನಾದ್ರೂ ಸಿಂಧೂರದ ಪುಡಿಯನ್ನ ಆಂಜನೇಯನ ಪಾದಕ್ಕೆ ಹಚ್ಚಿಸಿ ಹಣೆಗೆ ಇಟ್ಟುಕೊಳ್ಳುವಂತ ಪರಿಪಾಠವನ್ನ ಮಾಡ್ಬೇಕು. ಪ್ರತಿದಿನ ಇಟ್ಕೋಬೇಕು ಅದನ್ನ, ಒಳ್ಳೇದಾಗತ್ತೆ.
ಸರಿ ಗುರುಗಳೇ, ಕೊನೆಯ ರಾಶಿ ಮೀನ ರಾಶಿಯ ಬಗ್ಗೆ ಅದ್ಭುತವಾದಂತಹ ಮಾಹಿತಿ ಹಾಗೆ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ನಿಮ್ಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಮೀನ ರಾಶಿಗೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಅಂತ ಗುರುಗಳು ಒಂದು ಮಾತನ್ನ ಹೇಳಿದ್ರು. ಅದು ಕೇಳ್ತಾ ಇದ್ರೇನೆ ಯಾವ ರೀತಿ ಆಗಿರುತ್ತೆ ಮೀನ ರಾಶಿಯವರ ಈ ಯುಗಾದಿ ವರ್ಷ ಭವಿಷ್ಯ ಅಂತ ನಮಗೆ ಗೊತ್ತಾಗುತ್ತೆ. ಆದ್ರೆ ಶತ್ರು ಕಾಟ ಇರುತ್ತೆ, ಆಂಜನೇಯನ ಆರಾಧನೆ ಮಾಡಿ ಅಂತ ಗುರುಗಳು ಪರಿಹಾರವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ನೀವು ಕೂಡ ಫಾಲೋ ಮಾಡಿ. ಹಾಗೆ ನಾವು ಇಷ್ಟು ದಿನ ಮಾಡಿದಂತಹ ಯುಗಾದಿ ವರ್ಷ ಭವಿಷ್ಯ 2025 ಈ ಒಂದು ಪಾಡ್ಕಾಸ್ಟ್ಗೆ ನಿಮ್ಮ ಕಡೆಯಿಂದ ಉತ್ತಮವಾದಂತಹ ರೆಸ್ಪಾನ್ಸ್ ಬಂದಿದೆ. ನಿಮ್ಮ ರೆಸ್ಪಾನ್ಸ್ ಅನ್ನ ನೋಡಿ ಮುಂದೆ ಮತ್ತಷ್ಟು ವಿಭಿನ್ನ ಪ್ರಯತ್ನಗಳನ್ನ ಜೀತ್ ಮೀಡಿಯಾದಲ್ಲಿ ಮಾಡ್ಬೇಕು ಅನ್ನೋಂಥ ಹುಮ್ಮಸ್ಸು ಕೂಡ ನಮ್ಮಲ್ಲಿ ಬಂದಿದೆ. ಗುರುಗಳು ಕೂಡ ಹೊಸ ಹೊಸ ಆಲೋಚನೆಯಲ್ಲಿದ್ದಾರೆ. ಆ ಎಲ್ಲಾ ಪ್ರಯತ್ನಗಳು ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಹಾಗೆ ಯುಗಾದಿ ಹಬ್ಬದ ವಿಶೇಷತೆ ಬಗ್ಗೆ ಕೂಡ ಒಂದು ವಿಶೇಷ ಸಂಚಿಕೆ ನಿಮ್ಮ ಮುಂದೆ ಬರ್ಲಿಕ್ಕಿದೆ. ಅದಕ್ಕೂ ಕೂಡ ನೀವು ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಆದಷ್ಟು ಬೇಗ ಅದು ಕೂಡ ನಿಮ್ಮ ಮುಂದೆ ಬರುತ್ತೆ. ಇನ್ನು ಗುರುಗಳ ಹತ್ರ ನೀವೇನಾದ್ರೂ ಮಾತನಾಡಬೇಕು, ಅವರ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ನಮ್ಮ ಸ್ಕ್ರೀನ್ ಅಲ್ಲಿ ಸ್ಕ್ರಾಲ್ ಆಗ್ತಿರುವಂತ ನಂಬರ್ಗೆ ನೀವು ಕರೆಯನ್ನ ಮಾಡಿ ಗುರುಗಳ ಅಪಾಯಿಂಟ್ಮೆಂಟ್ ಅನ್ನ ಕೂಡ ನೀವು ಪಡ್ಕೊಳ್ಬಹುದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಸ್ನೇಹಿತರು, ಫ್ಯಾಮಿಲಿ ಸದಸ್ಯರ ಜೊತೆ ಈ ವಿಡಿಯೋವನ್ನ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ಹೊಸ ಪ್ರಯತ್ನದ ಜೊತೆಗೆ ಮತ್ತೊಂದು ಹೊಸ ಟಾಪಿಕ್ ನ ಜೊತೆಗೆ ನಿಮ್ಮ ಮುಂದೆ ಗುರುಗಳು ಬರ್ತಾರೆ. ಅಲ್ಲಿವರೆಗೂ ನೋಡ್ತಾ ಇರಿ jeeth media networks. ಧನ್ಯವಾದಗಳು.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.